ಕೃಷ್ಣನ ಪುಂಗೊಳಲಿನ ಅತೀ ಮಧುರ ಸ್ವರಗಳು ಗೋವು ಗೋಪಿಯರ ಹೃದಯವನ್ನು ಗೆದ್ದು ಎಲ್ಲ ಸಹೃದಯರನ್ನು ರಂಜಿಸುತ್ತದೆ. ಅಶರೀರವಾಣಿಯ ಪ್ರಕಾರ ಕೃಷ್ಣ ತನ್ನ ಮಾವನಾದ ಕಂಸನ ಸಂಹಾರ ಮಾಡಿ ಸಜ್ಜನರಿಗೆ ಶಾಂತಿಯೊದಗಿಸುತ್ತಾನೆ. ನಿಜ ಸ್ನೇಹದ ಕುರುಹಾಗಿ ತನ್ನ ಬಾಲ್ಯದ ಗೆಳೆಯ ಸುಧಾಮನನ್ನು ಸತ್ಕರಿಸಿ ಸ್ನೇಹದ ಪರಾಕಾಷ್ಠೆ ಮೆರೆಯುತ್ತಾನೆ. ಧರ್ಮ ಸಂಸ್ಥಾಪನೆಯ ಕೈಂಕರ್ಯದಲ್ಲಿ ಸತ್ಯ ನಿಷ್ಠ ಸಾತ್ವಿಕರಾದ ಪಾಂಡವರ ಪಕ್ಷವಹಿಸಿ ಅಧರ್ಮದ ಸಂಕೇತವಾಗಿದ್ದ ಕೌರವರನ್ನು ವಿರೋಧಿಸುತ್ತಾನೆ. ಪವಿತ್ರ ಗ್ರಂಥವಾಗಿ ಇಂದಿಗೂ ಪ್ರಚಲಿತದಲ್ಲಿದೆ. ಭಗವಂತ ಎಲ್ಲರ ಹೃದಯದಲ್ಲಿ ನೆಲೆಸಿರುತ್ತಾನೆ, ತನ್ನ ಭಕ್ತರನ್ನು ಸದಾ ಪಾಲಿಸುತ್ತಾನೆ ಎಂದು ಅರ್ಜುನನಿಗೆ ಮತ್ತು ಮನುಕುಲಕ್ಕೆ ಭರವಸೆ ನೀಡುತ್ತಾನೆ. ಕಲಿಯುಗದಲ್ಲಿ ಕೃಷ್ಣನ ಬೋಧನೆ ದಾರಿದೀಪವಾಗಿ ನಿಲ್ಲುತ್ತದೆ. ಭಕ್ತಿಯ ಮೂಲಕ ಪ್ರಾಪಂಚಿಕ ನರಳಾಟಗಳನ್ನು ಮೀರಬಹುದು. ಜಗತ್ತಿನಲ್ಲಿ ಎಷ್ಟೇ ಬವಣೆಗಳಿದ್ದರೂ ಕೃಷ್ಣನ ಸ್ಮರಣೆ ಶಾಂತ ಬದುಕಿಗೆ ಪ್ರೇರಣೆ ಸುತ್ತಾನೆ. ಶ್ರೀಮದಾಚಾರ್ಯರು ಅಂಥ ಓರ್ವ ಅವತಾರ ಪುರುಷ. ತ್ರೇತಾಯುಗದಲ್ಲಿ ಹನುಮಂತನಾಗಿ ಶ್ರೀರಾಮಚಂದ್ರನ ಸೇವೆಯನ್ನು, ಭೀಮಸೇನ ದೇವರಾಗಿ ಶ್ರೀಕೃಷ್ಣನ ಸೇವೆಯನ್ನು ಮಾಡಿ, ಕಲಿಯುಗದಲ್ಲಿ ಮಧ್ವರಾಗಿ ಅವತರಿಸಿ ಸರ್ವ ಜ್ಞಾನದ ಮೂಲ ಸ್ವರೂಪರಾದ ವೇದವ್ಯಾಸರನ್ನು ಸೇವಿಸಿದ್ದಾರೆ ಶ್ರೀಮದಾಚಾರ್ಯರು.